ರೇ ಎಂಬ ಎರಡಕ್ಷರ ಪೊರೆ ಎಂಬ ಎರಡಕ್ಷರದ ಮಧ್ಯದಲ್ಲಿ ಬೆಳೆದ ಪಿಂಡ ಎಂಬ ಎರಡಕ್ಷರವಾಗಿ, ಮಾತೆ ಎಂಬೆರಡಕ್ಷರದ ಕರಕಮಲದಲ್ಲಿ, ಪಿತಾ ಎಂಬ ಎರಡಕ್ಷರದ ಅವನ ಜವಾಬ್ದಾರಿಯಲ್ಲಿ, ಮಾತೆ ಎಂಬ ಎರಡಕ್ಷರದ ಕರಕಮಲದಲ್ಲಿ, ಪಿತಾ ಎಂಬ ಎರಡಕ್ಷರದ ಅವನ ಜವಾಬ್ದಾರಿಯಲ್ಲಿ ಬಾಲ್ಯ ಎಂಬ ಎರಡಕ್ಷರವನ್ನ ಕಾಲ ಕಳೀತಾ ಇರುವಾಗ ತಂದೆಯ ಜವಾಬ್ದಾರಿ ವಿದ್ಯೆ ಎಂಬ ಎರಡಕ್ಷರವನ್ನು ಕಲಿಸಬೇಕು. ಆ ವಿದ್ಯೆ ಎಂಬ ಎರಡಕ್ಷರವನ್ನು ಕಲಿಸಬೇಕಾದ್ರೆ ಗುರು ಎಂಬ ಎರಡಕ್ಷರದ ಹತ್ತಿರ ಕರೆದುಕೊಂಡು ಹೋಗಬೇಕು. ಅದು ತಂದೆಯ ಜವಾಬ್ದಾರಿ. ಗುರು ಎಂಬ ಎರಡಕ್ಷರದ ಹತ್ತಿರ ಕರೆದುಕೊಂಡು ಹೋಗಿ ಎನ್ನ ಮಗನಿಗೆ ವಿದ್ಯೆ ಕೊಡಂದ್ರೆ ಕೊಡ್ತಾನೆಯೇ? ಇಲ್ಲ. ಗುರುವಿನ ಬಳಿ ಹೋಗಿ ಸೇವೆ ಎಂಬ ಎರಡಕ್ಷರಕ್ಕೆ ಶ್ರದ್ಧೆ, ಭಕ್ತಿ, ಆತ್ಮವಿಶ್ವಾಸದಿಂದ ಸೇವೆ ಎಂಬ ಎರಡಕ್ಷರವನ್ನು ಮಾಡಿದಾಗ ಗುರುವಿನ ಕೃಪಾ ಎಂಬ ಎರಡಕ್ಷರವಾಗಿ ಇವನಿಗೆ ಜ್ಞಾನ ಎಂಬ ಎರಡಕ್ಷರ ಪ್ರಾಪ್ತವಾಗಲಿಕ್ಕೆ ಸಾಧ್ಯತೆ ಇರ್ತಾ ಇದೆ. ಅಂತಹ ಜ್ಞಾನ ಎಂಬ ಎರಡಕ್ಷರ ಪ್ರಾಪ್ತಿಯಾದ ಮೇಲೆ ಧರ್ಮ ಎಂಬೆರಡಕ್ಷರ, ಕರ್ಮ ಎಂಬೆರಡಕ್ಷರ, ನ್ಯಾಯ ಎಂಬೆರಡಕ್ಷರ, ನೀತಿ ಎಂಬೆರಡಕ್ಷರ, ಸತ್ಯ ಎಂಬೆರಡಕ್ಷರ, ಕ್ರಮ ಎಂಬೆರಡಕ್ಷರ, ಎಲ್ಲ ಎರಡೆರಡಕ್ಷರಗಳ ಜ್ಞಾನವಾದಾಗ ಇವನಿಗೆ ವಿದ್ಯೆಯ ಮದ, ವಿದ್ಯಾಬಲ ಅಂತಕ್ಕಂಥ ಒಂದು ಮದ ಒಂದು ಆವರಿಸಿ ಬಿಡ್ತಾ ಇದೆ. ಆವಾಗ ತತ್ಕ್ಷಣವೇ ಭಗವಂತ ಮೋಹ ಎಂಬ ಎರಡಕ್ಷರವನ್ನು ಹುಟ್ಟಿಸಿಬಿಡ್ತಾನೆ. ತಕ್ಷಣವೇ ಸತಿ ಎಂಬ ಎರಡಕ್ಷರದಲ್ಲಿ ಈ ಭವ, ಸತಿ ಎಂಬ ಎರಡಕ್ಷರದಲ್ಲಿ ಕೂಡಿಕೊಂಡು ಭವ ಎಂಬ ಎರಡಕ್ಷರದಲ್ಲಿ ಬಂಧಿತನಾಗ್ತಾನೆ. ಆವಾಗ ಭವ ಎಂಬ ಎರಡಕ್ಷರದಲ್ಲಿ ಬಂಧಿತನಾದಾಗ ಮತ್ತೆ ಎರಡಕ್ಷರಗಳ ಜ್ಞಾನ ಪ್ರಾಪ್ತವಾಗ್ತಾ ಇದೆ. ಕಷ್ಟ ಎಂಬೆರಡಕ್ಷರ, ನಷ್ಟ ಎಂಬೆರಡಕ್ಷರ, ಕಷ್ಟ ಎಂಬೆರಡಕ್ಷರ, ನಷ್ಟ ಎಂಬೆರಡಕ್ಷರ, ದುಷ್ಟ ಎಂಬೆರಡಕ್ಷರ, ಭ್ರಷ್ಟ ಎಂಬೆರಡಕ್ಷರ, ಎಲ್ಲ ಎರಡೆರಡು ಅಕ್ಷರಗಳ ಜ್ಞಾನವಾದಾಗ ಇವನಿಗೆ ಹಿಂದಿನ ಸಾಮರ್ಥ್ಯ ಕಡಿಮೆಯಾಗದರೆ ಕಾರಣ ಮುಪ್ಪು ಆವರಿಸ್ತದೆ. ಹತ್ತರ ಬಾಲ್ಯ, ಇಪ್ಪತ್ತರ ಲೌಲ್ಯ, ಮೂವತ್ತರ ಕೌಶಲ್ಯ, ನಲವತ್ತರ ಸ್ಥಿರಿ ಲೌಲ್ಯ, ಐವತ್ತರ ಪ್ರಾಬಲ್ಯ, ಅರವತ್ತರ ಅರುಳು, ಎಪ್ಪತ್ತರ ಮರಳು, ಎಂಬತ್ತರ ಭಾವ, ತೊಂಬತ್ತರ ದೂಗು, ನೂರಕ್ಕೆ ಸಾಗು. ಈ ಪ್ರಕಾರವಾಗಿರ್ತಕ್ಕಂತಹ ಹತ್ತು ಮೌಲ್ಯಗಳಲ್ಲಿ ಬಾಲ್ಯ, ಯೌವನ, ಮುಪ್ಪು ಎಂಬ ಮೂರು ಅವಸ್ಥೆಗಳಲ್ಲಿ ಮೂರನೇ ಅವಸ್ಥೆಯಾಗಿರ್ತಕ್ಕಂತಹ ಮುಪ್ಪು ಎಂಬ ಅವಸ್ಥೆಯನ್ನು ಆವರಿಸಿದ ತಕ್ಷಣವೇ ಚಿಂತೆ ಎಂಬ ಎರಡಕ್ಷರದಿಂದ ಈ ದೇಹ ಎಂಬ ಎರಡಕ್ಷರ ಸ್ವರ್ಗದೊಡನೆಯೇ ಕೃಶವಾಗಿ, ದೇಹ ಕೃಶವಾಗಿ ಬಾಧೆ ಸಹಿಸಲಾರದೆ ರೋಗ ಎಂಬ ಎರಡಕ್ಷರಕ್ಕೆ ತುತ್ತಾಗಿಬಿಡುತ್ತದೆ ಈ ದೇಹ. ರೋಗ ಎಂಬ ಎರಡಕ್ಷರ ಪ್ರಾಪ್ತಿಯಾದ ಮೇಲೆ ಈ ದೇಹ ಕೃಶವಾಗ್ತಾ ಇದೆ. ಬಾಧೆ ಸಹಿಸಲಾರದೆ ಈ ದೇಹ ಎಂಬ ಎರಡಕ್ಷರ ಶವ ಎಂಬ ಎರಡಕ್ಷರ ಆಗೋದ್ರೊಳಗಾದರೂ ಶಿವ ಎಂಬ ಎರಡಕ್ಷರ ಪ್ರಾಪ್ತವಾಗಲಿ ಅಂತ ಜ್ಞಾನಿಗಳು ಹೇಳ್ತಾರೆ. ಸಾಂಬದೇ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ಪಾರ್ವತಿ ಶಿವ ಹರ ಹರ ಮಹಾದೇವ.